NEWS@9 ಸತ್ಯ ಸಂಗತಿಗಳ ಅನಾವರಣ.
ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಉಪಚುನಾವಣೆಯ ಬಿಜೆಪಿ ಅಭ್ಯರ್ಥಿ ನರಸಿಂಹ ನಾಯಕ್ ರಾಜುಗೌಡ ನಾಳೆ ನಾಮಪತ್ರ ಸಲ್ಲಿಕೆ. ಇಂದು ಸುರಪುರ ಉಪಚುನಾವಣೆಯ ಬಿಜೆಪಿ ಅಭ್ಯರ್ಥಿ ನರಸಿಂಹ ನಾಯಕ್ ರಾಜುಗೌಡ ನಾಳೆ ಬೆಳಿಗ್ಗೆ ರ್ಯಾಲಿಯೊಂದಿಗೆ ನಾಮಪತ್ರ ಸಲ್ಲಿಸಲಾಗುತ್ತೆ. ಹಾಗಾಗಿ ಬಿಜೆಪಿಯ ಎಲ್ಲ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಮಪತ್ರ ಸಲ್ಲಿಸಲು ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಬಿಜೆಪಿ ಅಭ್ಯರ್ಥಿ ರಾಜುಗೌಡರು ತಮ್ಮ ಕಾರ್ಯಕರ್ತರಿಗೆ ತಿಳಿಸಿದ್ರ ಜೊತೆಗೆ ಪತ್ರಿಕಾಗೋಷ್ಠಿ ನಡೆಸಿದ್ರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವರಾಜ್.
ಎಲ್ಲ ನನ್ನ ತಾಯಂದಿರಿಗೂ, ಅಣ್ಣ ತಮ್ಮಂದಿರಿಗೂ, ಎಲ್ಲ ನನ್ನ ಬಿಜೆಪಿ ಕಾರ್ಯಕರ್ತರಿಗೂ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾಳೆ 18ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಾಮಿನೇಷನ್ ಮಾಡ್ತಿದ್ದೀನಿ. ತಾವೆಲ್ಲರೂ ಬಂದು ಆಶೀರ್ವದಿಸಿ, ಆ ನಾಮಿನೇಷನ್ ಯಶಸ್ವಿಗೊಳಿಸಿ, ತಾವೆಲ್ಲ ಭಾಗವಹಿಸಿ ನನ್ನ ಬಿಜೆಪಿ ಪಕ್ಷದಿಂದ ಗೆಲ್ಸಕ್ಕೆ ಎಲ್ಲರೂ ಶ್ರಮ ಪಡ್ಬೇಕಂತ ಎಲ್ಲರ ಹತ್ರ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ಬೆಳಗ್ಗೆ ನಾಳೆ 18ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಮೆರವಣಿಗೆ ಒಂದಿಗೆ ಎಲ್ಲ ಜನರ ಜೊತೆಗೆ ಹೋಗಿ ತಹಸೀಲ್ ಆಫೀಸಿಗೆ ನಾಮಿನೇಷನ್ ಮಾಡೋದಿರ್ತದೆ. ಅಲ್ಲಿ ಮುನ್ಸಿಪಾಲ್ಟಿ ಕಚೇರಿ ಎದುರಿಗೆ ಏನು ರಸ್ತೆ ಅದ, ಅಲ್ಲಿಂದ ತಹಸೀಲ್ ಆಫೀಸರಿಗೆ ಹೋಗಿ ನಾಮಿನೇಷನ್ ಮಾಡೋದಿರ್ತದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಿಂದ ಬಂದು ಆ ನಾಮಿನೇಷನ್ ಯಶಸ್ವಿ ಮಾಡಬೇಕು ಮತ್ತು ಈ ಚುನಾವಣೆಯಲ್ಲಿ ನನ್ನ ರಾಜು ಅಮರೇಶ್ ನಾಯ್ಕ ಸಾಹೇಬ್ರನ್ನ ಇಬ್ಬರನ್ನು ಗೆಲ್ಲಿಸ್ಬೇಕಂತ ಕೈ ಜೋಡಿಸಿ ನಾನು ಮನವಿ ಮಾಡ್ಕೊಳ್ತೇನೆ.